ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವೈದ್ಯನಿಗೆ ಅತಿ ದೊಡ್ಡ ಸ್ಥಾನಮಾನ ಕೊಟ್ಟಿದ್ದಾರೆ. ವೈದ್ಯೋ ನಾರಾಯಣ ಹರಿ ಅಂತ ಕರೆದಿದ್ದಾರೆ.
ಇಲ್ಲಿ ಹೊಸದಾಗಿ ಕೋರಮಂಗಲದಲ್ಲಿ ಕ್ಲಿನಿಕ್, DR clinic ಅಂತ ಒಂದು ಆಸ್ಪತ್ರೆ, ಪಾಲಿಕ್ಲಿನಿಕ್ ಒಂದು ಸ್ಟಾರ್ಟ್ ಮಾಡಿದ್ದೇವೆ.
We have started a clinic called DR Clinic in Koramangala, opposite the indoor stadium.
Hospital paediatrician ಎಲ್ಲ ಆಲ್ಮೋಸ್ಟ್ ಡೆಂಟಲ್ ಎಲ್ಲ ಇದು ಮಾಡ್ತಾ ಇದೆ. ನೀವು ಎನಿ ಟೈಮ್ ಸರ್ವಿಸ್ ಎಲ್ಲ ಇದೆ.
కోరమంగల్లో డాక్టర్ పునీత్ రెడ్డి, డాక్టర్ భవిష్య దేశాయ్ ఆధ్వర్యంలో DR clinic open చేయడం జరిగింది. ఈ క్లినిక్ అన్ని హంగులతో, అన్ని సౌకర్యాలతో ఈ క్లినిక్ను ప్రారంభించారు.
ಲಕ್ಷ್ಮೀದೇವಮ್ಮ ಪಾರ್ಕಲ್ಲಿ ಫ್ರೀ ಚೆಕಪ್ ಎಲ್ಲ ಇದೆ, ಬ್ಲಡ್ ಟೆಸ್ಟ್ ಇದೆ. ಎನಿ ಟೈಮ್ ಫೋನ್ ಮಾಡ್ಬೋದು. ಫೋನ್ ಮಾಡಿದ್ರೆ ಸಾಕು.
ನಿಜವಾಗ್ಲೂ ಒಂದು ಮಹತ್ತರವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ವೈದ್ಯ ಸೇವೆ ಬಹಳಷ್ಟು ಅವಶ್ಯಕತೆ ಇರುವಂತಹ ಸ್ಥಳದಲ್ಲಿ ಈ ಕ್ಲಿನಿಕ್ ಅನ್ನು ಉದ್ಘಾಟನೆ ಮಾಡಿ.
ಈ ಭಾಗದ ಎಲ್ಲ ಬಡ ಜನತೆ ಸಾವಿರಾರು ಜನ ಇದ್ದಾರೆ. ಅವರಿಗೆ ಒಂದು ಕಡೆ ಅನುಕೂಲ ಆಗುವಂತ ಒಂದು ಕ್ಲಿನಿಕ್ ಇಲ್ಲಿ ಬೇಕಾಗಿತ್ತು.
ವೈದ್ಯೋ ನಾರಾಯಣ ಹರಿ ಅಂತೇವೆ. ವೈದ್ಯರನ್ನ ನಾವು ದೇವರಿಗೆ ಹೋಲಿಸ್ತೇವೆ. ಅತ್ಯುನ್ನತವಾದಂತಹ ಹುದ್ದೆಗಳ ಪೈಕಿ ವೈದ್ಯ ವೃತ್ತಿಯು ಕೂಡ ಒಂದಾಗಿದೆ. ಅಂತಹ ಒಂದು ವೈದ್ಯರು ನಿರ್ವಹಿಸಲ್ಪಡುವಂಥದ್ದೇ ಆಸ್ಪತ್ರೆಗಳನ್ನ. ಇತ್ತೀಚಿನ ದಿನಗಳಲ್ಲಿ ಅತ್ಯಾಧುನಿಕವಾದಂತಹ ಆಸ್ಪತ್ರೆಗಳು ಜನರ ಸೇವೆಗಾಗಿ ಎಲ್ಲೆಡೆಯೂ ಕೂಡ ತೆರೆಯುತ್ತಿವೆ. ಅದರಲ್ಲೂ ಕೋವಿಡ್ನ ನಂತರ ಎಲ್ಲೆಡೆಯೂ ಕೂಡ ಅತ್ಯುತ್ತಮವಾದಂತಹ ಸೇವೆಗಳನ್ನ ಒದಗಿಸಲಾಗುತ್ತಿದೆ. ಅದರ ಜೊತೆಗೆ ಕೋರಮಂಗಲದಲ್ಲಿನ DR clinic ಲೋಕಾರ್ಪಣೆಯಾಗಿದೆ. DR clinic ಲೋಕಾರ್ಪಣೆಯನ್ನ ಮಾಜಿ ಗೃಹ ಸಚಿವರು, ಹಾಲಿ ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರುವಂತಹ ರಾಮಲಿಂಗಾರೆಡ್ಡಿರವರು ದೀಪ ಬೆಳಗಿಸಿ ಟೇಪ್ ಕತ್ತರಿಸುವ ಮೂಲಕ ಲೋಕಾರ್ಪಣೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ರೆಡ್ಡಿ ಸಮುದಾಯದ ಶ್ರೀ ವೇಮನ ಸ್ವಾಮೀಜಿಗಳು ಕೂಡ ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ರೆಡ್ಡಿ ಜನಸಂಘದ ಅನೇಕ ನಿರ್ದೇಶಕರುಗಳು ಹಾಗೆಯೇ ಮುಖಂಡರುಗಳು ಉಪಸ್ಥಿತರಿದ್ದರು. ಈ ಒಂದು ಆಸ್ಪತ್ರೆಯನ್ನ ಸತೀಶ್ ರೆಡ್ಡಿರವರ ನೇತೃತ್ವದಲ್ಲಿ ಅವರ ಮಕ್ಕಳಾದಂತಹ ಡಾಕ್ಟರ್ ಪುನೀತ್ ಎಸ್ ರೆಡ್ಡಿ ಮತ್ತು ಡಾಕ್ಟರ್ ಭವಿಷ್ಯ ದೇಸಾಯಿರವರ ನೇತೃತ್ವದಲ್ಲಿ ಈ ಒಂದು ಆಸ್ಪತ್ರೆ ಕಾರ್ಯನಿರ್ವಹಿಸಲಿದೆ. ಈಗಾಗಲೇ ಜನರಲ್ ಡಾಕ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ಭವಿಷ್ಯ ದೇಸಾಯಿ ಮತ್ತು ಮಕ್ಕಳ ತಜ್ಞರಾಗಿರುವಂತಹ ಮತ್ತು ಡಾಕ್ಟರ್ ಪುನೀತ್ ಎಸ್ ರೆಡ್ಡಿರವರ ನೇತೃತ್ವದಲ್ಲಿ ಈ ಒಂದು ಆಸ್ಪತ್ರೆ ಕಾರ್ಯನಿರ್ವಹಿಸಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೃಷ್ಣ ರೆಡ್ಡಿ, ಶೇಖರ್ ರೆಡ್ಡಿ ಹಾಗೆಯೇ ಇನ್ನಿತರೆ ಮುಖಂಡರುಗಳು ಉಪಸ್ಥಿತರಿದ್ದರು. ಈ ಒಂದು ಲೋಕಾರ್ಪಣೆ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ರೆಡ್ಡಿ ಸಮುದಾಯದ ಸ್ವಾಮೀಜಿಗಳಾದಂತಹ ಶ್ರೀ ವೇಮನಾನಂದ ಸ್ವಾಮೀಜಿಗಳು ವೈದ್ಯ ವೃತ್ತಿಯನ್ನ ಅತ್ಯುನ್ನತವಾದಂತಹ ವೃತ್ತಿ, ಇವರನ್ನ ದೇವರಿಗೆ ಸಮನಾಗಿ ನಾವು ಕಾಣ್ತೇವೆ ಎನ್ನುವ ಮಾತನ್ನ ಹೇಳಿದರು. ಈ ಒಂದು ಕೋರಮಂಗಲದಲ್ಲಿ ಅತ್ಯಾಧುನಿಕವಾದಂತಹ ಡಾಕ್ಟರ್ ಕ್ಲಿನಿಕ್ ಲೋಕಾರ್ಪಣೆಯಾಗಿದೆ. ಈ ಒಂದು ಆಸ್ಪತ್ರೆಯು ಜನರ ಸೇವೆಗೆ ಇಂದಿನಿಂದ ಲಭ್ಯವಿದೆ. ಈ ಒಂದು ಆಸ್ಪತ್ರೆಗೆ ಎಲ್ಲ ರೀತಿಯಾದಂತಹ ಸೌಲಭ್ಯಗಳು ಕೂಡ ದೊರೆಯಲಿದೆ. 24 ಗಂಟೆಗಳ ಸೇವೆಯು ಕೂಡ ಈ ಒಂದು ಆಸ್ಪತ್ರೆಯಲ್ಲಿ ದೊರೆಯಲಿದೆ. ಈ ಒಂದು ಲೋಕಾರ್ಪಣೆ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಗಣ್ಯರು ಏನೆಲ್ಲ ಹೇಳಿದ್ರು ಅನ್ನೋದನ್ನ ನೋಡಿ ಬರೋಣ ಬನ್ನಿ.
DR clinic ಪ್ರಾರಂಭೋತ್ಸವಕ್ಕೆ ಬಂದಂತಹ ಎಲ್ಲ ಅತಿಥಿ ಮಹೋದರಲ್ಲಿ DR ಕ್ಲಿನಿಕ್ನ ಮಾಲೀಕರಾದಂತಹ ಪುನೀತ್ ರೆಡ್ಡಿ ಮತ್ತು ಭವಿಷ್ಯ ದೇಸಾಯಿ ಅವರಲ್ಲಿ, ಅವರೆಲ್ಲ ಬಂಧುವರ್ಗದಲ್ಲಿ ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವೈದ್ಯನಿಗೆ ಅತಿ ದೊಡ್ಡ ಸ್ಥಾನಮಾನ ಕೊಟ್ಟಿದ್ದಾರೆ. ವೈದ್ಯೋ ನಾರಾಯಣ ಹರಿ ಅಂತ ಕರೆದಿದ್ದಾರೆ. ಅಂದ್ರೆ ದೇವರಿಗೆ ಸಮವಾಗಿ ನಮ್ಮ ಸಂಸ್ಕೃತಿಯಲ್ಲಿ ವೈದ್ಯರನ್ನು ನೋಡಿದ್ದಾರೆ. ಅಂತ ಹಿನ್ನೆಲೆಯಲ್ಲಿ ಇವತ್ತು ಪುನೀತ್ ರೆಡ್ಡಿ ಮತ್ತು ಭವಿಷ್ಯ ದೇಸಾಯಿ ಅವರು ತಮ್ಮ ಕ್ಲಿನಿಕ್ ಅಲ್ಲಿ ಕೋರಮಂಗಲ ಮಧ್ಯ ಸಿಟಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಬೆಂಗಳೂರಿನ ಆಸ್ಪತ್ರೆ ಅಂದ್ರೆ ಕೇವಲ ಬೆಂಗಳೂರು ಮಾತ್ರ ಸಂಬಂಧಪಟ್ಟಿಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂತ ಆಸ್ಪತ್ರೆಗಳು. ಸ್ಟಾರ್ಟಿಂಗ್ ಅಲ್ಲಿ ಅವರು ಚಿಕ್ಕ ಮಕ್ಕಳ ವಿಭಾಗ ಮತ್ತು ಜನರಲ್ ಮೆಡಿಸಿನ್ ವಿಭಾಗವನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನು ಇದನ್ನೇ ಮುಂದೆ ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತರ ಮಾಡೋದಕ್ಕೆ ತಯಾರಿ ನಡೆಸಿದ್ದಾರೆ. ಇವರಿಗೆ ಎಲ್ಲ ಇವರಿಂದ ಟ್ರೀಟ್ಮೆಂಟ್ ತಗೊಂಡಂತ ಎಲ್ಲ ಪೇಷಂಟ್ಸ್ ಗುಣ ಆಗಲಿ, ಅವ್ರು ಮತ್ತೆ ಈ ಮತ್ತೆ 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 ರೋಗಿಗಳು ಈ ಆಸ್ಪತ್ರೆಗೆ ಬಂದು ಗುಣಮುಖರಾಗಿ ಹೋಗ್ಲಿ ಅಂತ ಸಂಪೂರ್ಣವಾಗಿ ಹಾರೈಸಿ, ಈ ನಮ್ಮ ಪುನೀತ್ ರೆಡ್ಡಿ ಅವರು ಚಿಕ್ಕ ಮಕ್ಕಳ ಡಾಕ್ಟರು, ನಮ್ಮ ಭವಿಷ್ಯ ದೇಸಾಯಿ ಅವರು ಡಯಾಬಿಟಿಕ್ ಸ್ಪೆಷಲಿಸ್ಟು ಮತ್ತು ಇಂಟರ್ನಲ್ ಮೆಡಿಸಿನ್ ಸ್ಪೆಷಲಿಸ್ಟು, ಜನರಲ್ ಮೆಡಿಸನ್ನು ಹಲವಾರು ಈ ಭಾಗದ ಜನರಿಗೆ ಈ ಹಾಸ್ಪಿಟಲಿಂದ ಉಪಯೋಗ ತಗೊಳ್ಳಿ ಅಂತ ಹಾರೈಸ್ತೀನಿ.
కోరమంగల్లో ఈరోజు డాక్టర్ పునీత్ రెడ్డి, డాక్టర్ భవిష్య దేశాయ్ ఆధ్వర్యంలో DR క్లినిక్ ఓపెన్ చేయడం జరిగింది. ఈ క్లినిక్ అన్ని హంగులతో, ఈ క్లినిక్లో అన్ని సౌకర్యాలతో ఈ క్లినిక్ను ప్రారంభించారు. దీంట్లో ముఖ్యంగా పీడియాట్రిక్ నియోనెటాలజీ విభాగం ఉంది. దాంతోపాటు జనరల్ మెడిసిన్ అయినటువంటి హైపర్ టెన్షన్ కానీ, అంటే బీపీ, షుగర్ వ్యాధులకు, థైరాయిడ్ మరియు ఒబేసిటీ, మిగతా జ్వరాలు, అన్ని రకాల జ్వరాలు, డెంగ్యూ జ్వరాలు, ఇలాంటివి అన్నింటినీ ఈ క్లినిక్లో అతి తక్కువ ధరలతో ప్రజలకు అందుబాటులో 24 గంటలు ఉంటుంది ఈ క్లినిక్. ఈ యొక్క సౌకర్యాన్ని కోరమంగళ ప్రజలు ఉపయోగించుకోవాలని మనవి చేసుకుంటున్నాం.
ಹೌದು, ಕೋರಮಂಗಲದಲ್ಲಿ ಈಗ ಅತ್ಯಾಧುನಿಕವಾದಂತಹ ಮಕ್ಕಳ ತಜ್ಞರಾಗಿರುವಂತಹ ಡಾಕ್ಟರ್ ಪುನೀತ್ ಎಸ್ ರೆಡ್ಡಿ ಹಾಗೆಯೇ ಜನರಲ್ ಡಾಕ್ಟರ್ ಆಗಿರ್ತಕ್ಕಂತಹ ಭವಿಷ್ಯ ದೇಸಾಯಿರವರ ನೇತೃತ್ವದಲ್ಲಿ ಈ ಒಂದು ಆಸ್ಪತ್ರೆ ಕಾರ್ಯನಿರ್ವಹಿಸಲಿದೆ. ಈ ಒಂದು ಆಸ್ಪತ್ರೆಯನ್ನ ರೆಡ್ಡಿ ಜನಸಂಘದ ನಿರ್ದೇಶಕರ ಪೈಕಿ ಓರ್ವರಾಗಿರುವಂತಹ ಸತೀಶ್ ರೆಡ್ಡಿರವರ ಮುಖಂಡತ್ವದಲ್ಲಿ ಈ ಒಂದು ಆಸ್ಪತ್ರೆ ನಿರ್ಮಾಣಗೊಂಡಿದೆ. ಈ ಒಂದು ಆಸ್ಪತ್ರೆಗೆ ಮಾಜಿ ಗೃಹ ಸಚಿವರು, ಹಾಲಿ ಶಾಸಕರು ಆಗಿರುವಂತಹ ರಾಮಲಿಂಗಾರೆಡ್ಡಿ ಹಾಗೆಯೇ ವೇಮನಾನಂದ ಸ್ವಾಮೀಜಿಗಳು ಮುಂತಾದವರು ಚಾಲನೆಯನ್ನ ನೀಡಿದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಇನ್ನು ಗಣ್ಯರೆಲ್ಲ ಏನೆಲ್ಲ ಹೇಳಿದರು ಅನ್ನೋದನ್ನ ನೋಡಿ ಬರೋಣ ಬನ್ನಿ.
DR clinic ಇವತ್ತು ನಮ್ಮ ಪುನೀತ್ ರೆಡ್ಡಿ ಅವರು, ಇವತ್ತು ನಮ್ಮ ಸಮಾಜದ ಹಿರಿಯ ನಿರ್ದೇಶಕರಾದಂತಹ ಸತೀಶ್ ರೆಡ್ಡಿ ಅವರ ಪುತ್ರ ಪುನೀತ್ ರೆಡ್ಡಿ ಅವರು ಇವತ್ತು ಈ ಭಾಗದ ಎಲ್ಲ ಬಡ ಜನತೆ, ಈ ಕೋರಮಂಗಲ ಭಾಗದಲ್ಲಿ ಈ ಕಡೆ ಬಡ ಜನತೆ ಸುಮಾರು ಸಾವಿರಾರು ಜನ ಇದ್ದಾರೆ. ಅವರಿಗೆ ಒಂದು ಕಡೆ ಅನುಕೂಲ ಆಗುವಂತ ಒಂದು ಕ್ಲಿನಿಕ್ ಇಲ್ಲಿ ಬೇಕಾಗಿತ್ತು. ನಾನು ಸುಮಾರು ಸರಿ ನಮ್ಮ ನಿರ್ದೇಶಕರಾದಂತ ಸತೀಶ್ ರೆಡ್ಡಿ ಅವರಿಗೆ ಒಂದು 10-6 ಕಿಂತ ಹೇಳಿದೆ, ನೀವು ಏನಾದ್ರೂ ಮಾಡಂಗಿದ್ರೆ ಈ ಭಾಗದಲ್ಲಿ ಮಾಡಿ, ಯಾಕಂದ್ರೆ ಇಲ್ಲಿ ಜನಗಳಿಗೆ ಜಾಸ್ತಿ ಅನುಕೂಲ ಆಗ್ತದೆ ಅಂತ ಹೇಳ್ಬಿಟ್ಟು 2-3 ಕಿಂತ ನಾನು ಹೇಳಿದ್ದೆ. ಆದ್ರೆ ಅವರು ಇಂಥ ಜಾಗದಲ್ಲಿ ಇವರು DR clinic ಅನ್ನು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಅವರಿಗೆ, ಅವರ ಕುಟುಂಬದವರಿಗೆ ನಮ್ಮ ಸಂಘದ ರೆಡ್ಡಿ ಜನಸಂಘದ ಪರವಾಗಿ ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಇದು ಉದ್ಘಾಟನೆಗೆ ಬಂದಿರತಕ್ಕಂತ ನಮ್ಮ ಜನಪ್ರಿಯ ಮಾಜಿ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಮುಂದಿನ ದಿನಗಳಲ್ಲಿ ಡೆಪ್ಯೂಟಿ CM ಆಗಿ ನಮ್ಮ ರಾಜ್ಯಕ್ಕೆ ಒಳ್ಳೆ ಹೆಸರನ್ನು ಪಡೆಯುವಂತ ರಾಮಲಿಂಗಾರೆಡ್ಡಿ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಇಡೀ ರೆಡ್ಡಿ ಸಮಾಜವನ್ನು ಒಂದು ಜೊತೆಗೆ ಒಂದುಗೂಡಿಸಿ ನಮ್ಮ ವೇಮಾನಂದ ಸ್ವಾಮೀಜಿಗಳು ಬಂದಿದ್ದಾರೆ. ಅವರು ಸಹ ಒಂದು ಉದ್ಘಾಟನೆ ಮಾಡಿ ನಮ್ಮ ಎಲ್ಲ ರೆಡ್ಡಿ ಕುಲಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ದೊಡ್ಡ ಮಟ್ಟಕ್ಕೆ ಯಶಸ್ವಿಗೊಳಿಸಿದ್ದಾರೆ. ಎಲ್ಲ ಈ ಸತೀಶ್ ರೆಡ್ಡಿ ಅವರ ಫ್ಯಾಮಿಲಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ karnataka.
ಕ್ಲಿನಿಕ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮನ್ನ ಈ DS ಕ್ಲಿನಿಕ್ನ ಮಾಲೀಕರಾದಂಥ ಸತೀಶ್ ರೆಡ್ಡಿ ಅವರು ಮತ್ತು ಅವರ ಮಗ ಪುನೀತ್ ಎಸ್ ರೆಡ್ಡಿ ಅವರು ಕರೆದು ನಿಜವಾಗ್ಲೂ ಒಂದು ಮಹತ್ತರಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಏನು ಇವತ್ತಿನ ದಿವಸದ ದಿನಗಳಲ್ಲಿ ಕರೋನಾ ನಂತರ ಕರೋನಾಕ್ಕೆ ಬಾಧಿತರಾದಂಥ ಎಲ್ಲ ನಮ್ಮ ಸಮಾಜದ ನಾಡಿನ ಜನಗಳಲ್ಲಿ ಕರೋನಾ ನಂತರ ಬಹಳಷ್ಟು ಜನಗಳಿಗೆ ವಿವಿಧ ವಿಧವಾದಂತಹ ರೋಗ ರುಜಿನಗಳನ್ನು ಹೊಸದಾಗಿ ಬಂದಿರುವ ಕಾರಣದಿಂದ ವೈದ್ಯ ಸೇವೆ ಬಹಳಷ್ಟು ಅವಶ್ಯಕತೆ ಇರುವಂತಹ ಸ್ಥಳದಲ್ಲಿ ಈ ಕ್ಲಿನಿಕ್ ಅನ್ನ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಗುರುಗಳಾದಂಥ ವೇಮನಾನಂದ ಸ್ವಾಮೀಜಿಗಳು ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ಹಿರಿಯರು, ನಮ್ಮ ಮಾರ್ಗದರ್ಶಕರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತೆರಳಿದ್ದಾರೆ. ಮುಂದಿನ ದಿನಗಳಲ್ಲಿ ಈ DS clinic ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಜನಗಳಿಗೆ ಸೇವೆ ಮಾಡುವಂಥ ಒಂದು ಉತ್ತಮವಾದಂಥ ಒಂದು ಕ್ಲಿನಿಕ್ ಆಗಿ ಜನಗಳ ಆಶೋತ್ತರಗಳಿಗೆ ಸ್ಪಂದಿಸುವಂಥ ಒಂದು ಕಡಿಮೆ ಬೆಲೆಯಲ್ಲಿ ವೈದ್ಯ ಸೇವೆಯನ್ನು ಕೊಡುವಂತಹ ಒಂದು ಕ್ಷೇತ್ರವಾಗಬೇಕಂತೇಳಿ ನಾನು ಹಾರೈಸ್ತೇನೆ.
ಒಟ್ಟಿನಲ್ಲಿ ವೈದ್ಯ ವೃತ್ತಿ ಎನ್ನುವಂಥದ್ದು ಸೇವೆ, ಹಾಗೆಯೇ ಇವರನ್ನ ವೈದ್ಯರನ್ನ ನಾವು ದೇವರಿಗೆ ಸಮನಾಗಿ ಕಾಣ್ತೇವೆ. ಅಂತಹದ್ದೇ ಒಂದು ದೇವರಿಗೆ ಸಮನಾದಂತಹ ಸೇವೆಯನ್ನ ಇವರು ನೀಡ್ಲಿ ಮತ್ತು ಇಲ್ಲಿ ಬಂದಂತವರೆಲ್ಲರಿಗೂ ಕೂಡ ಕಡಿಮೆ ದರದಲ್ಲಿ ಮತ್ತು ತಾವು ಜನಿಸಿದಂತ ಈ ಒಂದು ನಾಡಿನಲ್ಲೇ ಈ ಒಂದು ಆಸ್ಪತ್ರೆಯನ್ನ ತೆರೆದಿರ್ತಕ್ಕಂತಹ ಸತೀಶ್ ರೆಡ್ಡಿ ಹಾಗೆ ಅವರ ಮಕ್ಕಳಾದಂತಹ ಪುನೀತ್ ಎಸ್ ರೆಡ್ಡಿ, ಡಾಕ್ಟರ್ ಭವಿಷ್ಯ ದೇಸಾಯಿ ಇವರುಗಳು ಉತ್ತಮವಾದಂತಹ ಸೇವೆಯನ್ನ ಜನರಿಗೆ ನೀಡ್ಲಿ ಮತ್ತು ಜನರ ಮನ್ನಣೆಯನ್ನು ಗಳಿಸಿಕೊಳ್ಳಿ ಎಂಬುದು ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ಪುನೀತ್ ಅಂತ ಹೇಳಿ, ಪೀಡಿಯಾಟ್ರಿಷಿಯನ್, ಮಕ್ಕಳ ಡಾಕ್ಟರ್. ಇಲ್ಲಿ ಹೊಸದಾಗಿ ಕೋರಮಂಗಲದಲ್ಲಿ ಕ್ಲಿನಿಕ್ DR clinic ಅಂತ ಒಂದು ಹೊಸದಾಗಿ ಚಿಕ್ಕ ಆಸ್ಪತ್ರೆ ಪಾಲಿಕ್ಲಿನಿಕ್ ಒಂದು ಸ್ಟಾರ್ಟ್ ಮಾಡಿದ್ದೇವೆ. ನಾವು ನಮ್ಮ ಧರ್ಮಪತ್ನಿ ಭವಿಷ್ಯ ದೇಸಾಯಿ ಅಂತ ಹೇಳಿ, she is a general medicine doctor. ಹಿರಿಯರಿಗೂ ನೋಡ್ಕೊಳ್ಳೋದಕ್ಕೆ, ಮಕ್ಕಳಿಗೂ ನೋಡ್ಕೊಳ್ಳೋದಕ್ಕೆ ಒಂದು ಚಿಕ್ಕದಾಗಿ ಒಂದು ಆಸ್ಪತ್ರೆ ಒಂದು ಸ್ಟಾರ್ಟ್ ಮಾಡಿದ್ದೇವೆ. ಕೋರಮಂಗಲ ಇಂಡೋರ್ ಸ್ಟೇಡಿಯಂ ಬಳಿಕ ಇರೋ ಕ್ಲಿನಿಕ್ ಅಲ್ಲಿ ನಿಮಗೆ ಮಕ್ಕಳಿಗೆ ಬೇಕಾಗಿರೋದು ಜ್ವರಕ್ಕೆ, ಉಸಿರಾಟ ತೊಂದರೆಗಳಿಗೆ, ಹೊಟ್ಟೆ ತೊಂದರೆಗಳಿಗೆ ಟೀಕಾಗಳು, ವ್ಯಾಕ್ಸಿನೇಷನ್ಸ್ ಬೇಕಾಗಿರೋ ಅವಶ್ಯಕತೆವಾಗಿರೋ blood test, ECG, lab services ಲಭ್ಯವಾಗಿರೋದು. ಅಡಲ್ಟ್ಸ್ಗೂ, ಹಿರಿಯರಿಗೂ ಡಯಾಬಿಟಿಸ್, ಹೈಪರ್ ಟೆನ್ಷನ್ ಅವ್ರಿಗೂ ಈ ಸರ್ವಿಸಸ್ ಅನ್ನೋದು ಲಭ್ಯವಾಗಿರುತ್ತೆ. ಫಾರ್ಮಸಿ ಇರೋದ್ರಿಂದ ನಿಮಗೆ ಮಾತ್ರೆಗಳಿಗೂ ಇಲ್ಲಿ ಸಿಗುತ್ತೆ. ಎಲ್ಲ ನಿಮ್ಗೆ ಅವಶ್ಯಕತೆ ಇರೋ ಲ್ಯಾಬ್ ಟೆಸ್ಟು ಇಲ್ಲೇ ಮಾಡ್ತೀವಿ. ಡೇ ಕೇರ್ ಫೆಸಿಲಿಟಿ ಇರೋದ್ರಿಂದ IV fluids, injections ಕೊಡಬಹುದಾಗಿದೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಭವಿಷ್ಯ ದೇಸಾಯಿ. ನಾನು general medicine doctor. We have started a clinic called DR Clinic in Koramangala, opposite the indoor stadium. As a general physician, we provide diabetes care, hypertensive care, and also labs and ECG for cardiac patients, and also regular health checkups as well as immunization for adults is all provided in this clinic at a very affordable price so that we can service everybody in our society. Thank you so much.
ನಮ್ಮ ಹೆಸರು ಸತೀಶ್ ರೆಡ್ಡಿ VSR. ನಮ್ಮ ಸನ್ ಇದೆ ಹಾಸ್ಪಿಟಲ್ ಪಿಡಿಯಾಟ್ರಿಷಿಯನ್ ಎಲ್ಲ ಆಲ್ಮೋಸ್ಟ್ ಡೆಂಟಲ್ ಎಲ್ಲ ಇದು ಮಾಡ್ತಾ ಇದ್ವಿ. ನಾವು ಇಲ್ಲೇ ಹುಟ್ಟಿ ಬೆಳಗಿರೋರು. ನೀವು ಎನಿ ಟೈಮ್ ಸರ್ವಿಸ್ ಎಲ್ಲ ಇದು ಮಾಡ್ತೀವಿ. ನಾವು ಲಕ್ಷ್ಮೀದೇವಮ್ಮ ಪಾರ್ಕ್ ಅಲ್ಲಿ ಫ್ರೀ ಚೆಕಪ್ ಎಲ್ಲ ಇದೆ, ಬ್ಲಡ್ ಟೆಸ್ಟ್ ಇದೆ. ನಮ್ಮ ಸೊಸೆ ಜನರಲ್ ಮೆಡಿಸಿನ್ ಇರೋದ್ರಿಂದ, ನಮ್ಮ ಫಾದರಿಂದ ಎಲ್ಲ ಹಾಸ್ಪಿಟಲ್ ಇರೋದ್ರಿಂದ ಎನಿ ಟೈಮ್ ನೀವು ಎನಿ ಟೈಮ್ ಫೋನ್ ಮಾಡ್ಬೋದು. ಫೋನ್ ಮಾಡಿದ್ರೆ ಸಾಕು, ನಾವು ಬಂದು ನಿಮ್ಮ ಮನೆಗೆಲ್ಲ ಬಂದು ನಾವೆಲ್ಲ ನ್ಯಾಷನಲ್ ಗೇಮು, ಲಕ್ಷ್ಮೀದೇವಮ್ಮ ಪಾರ್ಕು ಮತ್ತು ಎಲ್ಲ ಪಾರ್ಕ್ಸ್ ಅಲ್ಲಿ ನಾವು ಎವ್ರಿ ಇದು ಬ್ಲಡ್ ಟೆಸ್ಟು ಎಲ್ಲ ನಾವು ಫ್ರೀಯಾಗಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.